ಮಹಾಭಾರತ ಕಥೆ, ಭಾಗ 1, ಜನ್ಮದ ಕಥೆ. ಮಹಾಭಾರತ ಒಂದು ಭವ್ಯ ಎಪಿಕ್ ಕಾವ್ಯವಾಗಿದೆ. ಇದರಲ್ಲಿ ಲಕ್ಷಾಂತರ ಶ್ಲೋಕಗಳಿವೆ ಮತ್ತು ಪ್ರಮುಖ ಪಾತ್ರಗಳಲ್ಲಿ ಪಾಂಡವರು, ಕೌರವರು, ಕೃಷ್ಣನು, ಭೀಷ್ಮನು, ಕರ್ಣನು ಮುಂತಾದವರು ಇದ್ದಾರೆ. ಈ ಕಥೆ ಹಸ್ತಿನಾಪುರ ಎಂಬ ರಾಜಧಾನಿಯಲ್ಲಿ ಆರಂಭವಾಗುತ್ತದೆ. ಅಲ್ಲಿ ರಾಜನಾಗಿದ್ದವನು ಶಾಂತನು. ಒಮ್ಮೆ ಗಂಗಾ ನದಿಯ ತೀರದಲ್ಲಿ ಶಾಂತನು ಗಂಗಾದೇವಿಯನ್ನು ನೋಡಿ ಅವಳಲ್ಲಿ ಪ್ರೀತಿಸುತ್ತಾನೆ. ಅವಳು ಒಂದೇ ಒಂದು ಶರ್ತದೊಂದಿಗೆ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ: ಅವಳ ಯಾವ ನಡವಳಿಕೆಯನ್ನೂ ಪ್ರಶ್ನಿಸಬಾರದು. ಅವರು ಮದುವೆಯಾಗುತ್ತಾರೆ. ಗಂಗಾ ಅವರುಳ್ಳ ಮಕ್ಕಳು ಒಂದೊಂದು ಜನಿಸಿದಂತೆ ನದಿಯಲ್ಲಿ ತಳ್ಳುತ್ತಾರೆ. ಶಾಂತನು ಏನೂ ಪ್ರಶ್ನಿಸದೇ ಇದ್ದರೂ ಏಳನೇ ಮಗನಿಗಾಗಿಯೇ ತಡೆಯುತ್ತಾನೆ. ಆಗ ಗಂಗಾ ಅವನನ್ನು ತೊರೆದು ಹೋಗುತ್ತಾಳೆ ಮತ್ತು ಮಗನನ್ನು ತೆಗೆದುಕೊಂಡು ಹೋಗಿ ಬೆಳೆಸುತ್ತಾಳೆ. ಈ ಮಗನ ಹೆಸರು ದೇವವ್ರತ, ಆದರೆ ಇನ್ಮುಂದೆ ಅವನು ಭೀಷ್ಮ ಎಂದು ಪ್ರಸಿದ್ಧನಾಗುತ್ತಾನೆ, ಭೀಷ್ಮ ಪ್ರತಿಜ್ಞೆ ಮಾಡುವ ಕಾರಣದಿಂದ. ಈ ಕಥೆಯನ್ನು ಮುಂದುವರಿಸಲು ಈ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.